om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು ಹಾಗೂ ಮುರಳಿಯ ಮುಖ್ಯ ಸಾರಾಂಶ. ವಾಣಿ ಡೇಟು ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಶೀರ್ಷಿಕೆ: ಸತ್ಯ ಸ್ನೇಹಿಯಾಗಿ ಎಲ್ಲ ಹೊರೆಯನ್ನು ತಂದೆಗೆ ಕೊಟ್ಟು ಮೋಜನ್ನು ಅನುಭವ ಮಾಡಿ ಪರಿಶ್ರಮದಿಂದ ಮುಕ್ತರಾಗಿ. ರಿವೈಸ್ಡ್ ವಾಣಿ ಡೇಟು ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತು. ಮುರಳಿಯ ಮುಖ್ಯ ಸಾರಾಂಶ. ಇಂದು ಬಾಪ್ದಾದ ಎಲ್ಲ ಕಡೆಗಳ ನಿಶ್ಚಿಂತ ಚಕ್ರವರ್ತಿಗಳನ್ನು, ಅಂದರೆ ಟೆನ್ಷನ್ ಫ್ರೀ ಕಿಂಗ್ಸ್ ನೋಡುತ್ತಿರುವರು. ಸಂಗಮಯುಗದಲ್ಲಿ ಈ ದೊಡ್ಡ ಸಭೆ ಸ್ವರ್ಗಕ್ಕಿಂತಲೂ ವಿಶೇಷ. ಎಲ್ಲರೂ ದೂರದಲ್ಲಿದ್ದರೂ ಹೃದಯದಲ್ಲಿ ತುಂಬ ಸಮೀಪ. ಎಲ್ಲರ ಮುಖಗಳಲ್ಲಿ ಅವ್ಯಕ್ತ ಸ್ಥಿತಿಯ ಪ್ರಕಾಶ, ಬ್ರಹ್ಮ ತಂದೆಯ ಸ್ಮೃತಿ, ಶಿವಬಾಬರವರ ಪ್ರೀತಿ, ಇದರ ವಾತಾವರಣ ಪವಿತ್ರ. ಬಾಬ್ದಾದರವರ ಮುಂದೆ ಹಿಂದೆ ವಿಶೇಷವಾಗಿ ನಾಲ್ಕು ವಿಧದ ಮಾಲೆಗಳು ಮಿಂದು ಕಾಣಿಸಿದವು. ಮೊದಲನ ಮಾಲೆ ತಂದೆಯ ಸಮಾನರಾಗುವ ಶ್ರೇಷ್ಠ ಪುರುಷಾರ್ಥಿಗಳು, ಅಲ್ಪ ಸಂಖ್ಯೆಯರು, ಪರಿಪೂರ್ಣತೆ ಮಾಲೆ. ಎರಡನೆಯ ಮಾಲೆ ಹೃದಯದ ಸ್ನೇಹ, ಸಮೀಪ, ಸಮಾನ ಪುರುಷಾರ್ಥ, ತಂದೆಯ ಸಕಾಶ ಹೆಚ್ಚು, ಸೆಕೆಂಡ್ ನಂಬರ್ ಕ್ವಾಲಿಟಿ. ಮೂರನೇ ಮಾಲೆ ದೊಡ್ಡ ಮಾಲೆ, ಸೇವಕ, ಸ್ನೇಹಿ, ಬಿರುಗಾಳಿ ಎದುರಿಸುವವರು, ಇಚ್ಛೆ ಹೆಚ್ಚು, ಕೆಲವೊಮ್ಮೆ ತೀವ್ರ ಪುರುಷಾರ್ಥ, ಕೆಲವೊಮ್ಮೆ ಡೌನ್. ನಾಲ್ಕನೇ ಮಾಲೆ ತೊಂದರೆ, ದೂರು, ಭಯ, ಹೌ ಮನಸ್ಥಿತಿ ಇರುವವರು. ಆದರೆ ಸ್ನೇಹದ ಬೇಸಿಕ್ವಿದೆ. ಇಂದಿನ ಮುಖ್ಯ ಮುರಳಿಯ ಸಂದೇಶ: ಸತ್ಯ ಸ್ನೇಹದಲ್ಲಿ ಲವಲೀನವಾಗಿರಿ. ಬಾಪ್ದಾದ ಹೇಳುತ್ತಾರೆ, ಸ್ನೇಹವು ಅತ್ಯಂತ ಸುಲಭ ಸಾಧನ. ದೇ ಸ್ನೇಹದಲ್ಲಿ ಲೀನರಾದವರು ಪರಿಶ್ರಮದಿಂದ ಮುಕ್ತರು. ಕಷ್ಟವು ಹತ್ತಿಯಂತೆ ಅನುಭವವಾಗುತ್ತದೆ. Father's love makes impossible possible. ಸ್ನೇಹದಲ್ಲಿ ಇರುವವರು ಸದಾ ತಂದೆಯ ಛತ್ರಛಾಯೆಯನ್ನು ಅನುಭವಿಸುತ್ತಾರೆ. ಯಾವಾಗಲಾದರೂ ಕಷ್ಟ ಬರುತ್ತದೆ, ಸ್ನೇಹದ ಅನುಭವವನ್ನು ನೆನಪಿಸಿ ತಕ್ಷಣ ಕಷ್ಟ ಸುಖವಾಗಿ ಬದಲಾಗುತ್ತದೆ. ಬಾಬ್ದಾದರವರ ಸ್ಪೆಷಲ್ ಸಂದೇಶ: ನೀವು ಹೊರೆಯನ್ನು ಹೊರುವ ಹೊರುವುದನ್ನು ನಿಲ್ಲಿಸಿ, ಹೊರೆ ನನಗೆ ಕೊಟ್ಟು ನೀವು ಖುಷಿಯಲ್ಲಿ ಇರಿ. ನನ್ನತನವನ್ನು ಬಿಡಿ, ಟ್ರಸ್ಟಿಯಾಗಿ ಬಾಳಿರಿ. ಜೀವನ್ಮುಕ್ತ ಸ್ಥಿತಿಯನ್ನು ಈಗಿನಿಂದಲೇ ಅನುಭವಿಸಿ. ಸಂಗಮಯುಗ ಮೋಜಿನ ಯುಗ.
ಈಗ ಖುಷಿ ಇರದಿದ್ದರೆ ಮತ್ತೆ ಯಾವಾಗ? ಬಾಬ್ದಾದಾರವರು ಕೇಳಿದ ಪ್ರಶ್ನೆ, ಈ ವರ್ಷ ಸಂಪೂರ್ಣವಾಗಿ ಪರಿಶ್ರಮದಿಂದ ಮುಕ್ತ ಸ್ನೇಹಯುಕ್ತ ಸ್ಥಿತಿಗೆ ಬರ್ತೀರಾ? ಯಾರು ಮಾಡುತ್ತೇವೆ ಖಂಡಿತ ಎಂದು ಕೈ ಎತ್ತುತ್ತಾರೆ ಅವರಿಗೆ ಬಾಬ್ದಾದಾರವರ ವಿಶೇಷ ವರದಾನ. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ನಿಜವಾದ ಸ್ನೇಹಿ ಆತ್ಮ ಪರಿಶ್ರಮದಿಂದ ಮುಕ್ತ. ಸ್ನೇಹದಲ್ಲಿ ಇರುವವರು ಸ್ವತಃ ದೇಹಾಭಿಮಾನದಿಂದ ಮೇಲೆ. ಸ್ನೇಹ ಬಲ ಕಷ್ಟವನ್ನು ಪ್ರೀತಿಯಲ್ಲಿ ಕರಗಿಸುತ್ತದೆ. ಸ್ನೇಹದ ಸ್ಮೃತಿ ಬಿರುಗಾಳಿಯನ್ನು ಕೂಡ ಹಗುರಗೊಳಿಸುತ್ತದೆ. ಸ್ನೇಹದಲ್ಲಿ ಮುಳುಗಿದವರ ಮುಂದೆ ಸಮಸ್ಯೆ ಹತ್ತಿ. ತಂದೆಯ ಸ್ನೇಹ ಛತ್ರಛಾಯೆಯ ಅನುಭವ. ಸ್ನೇಹ ಅಸಾಧ್ಯವನ್ನು ಸಹ ಸಂಭವವಾಗಿಸುತ್ತದೆ. ಸಂಗಮಯುಗ ಮೋಜಿನ ಯುಗ. ಹೊರೆ ತಂದೆಗೆ ಕೊಟ್ಟು ನಿಶ್ಚಿಂತ ಚಕ್ರವರ್ತಿ ಆಗಿ. ಜೀವನ್ಮುಕ್ತ ಸ್ಥಿತಿ ಈಗಿನಿಂದಲೇ. ಪ್ರತಿಜ್ಞೆಯ ದೃಢತೆ, ತಂದೆಯ ಪ್ರತ್ಯಕ್ಷತೆ, ಸೇವೆಯಲ್ಲಿ ಉತ್ಸಾಹ ಸ್ನೇಹದ ಪರಿಣಾಮ. ಸಮಯ ಸಮೀಪ, ತಂದೆಯ ಸಮೀಪತೆಯನ್ನು ಹೆಚ್ಚಿಸು. ಪೂರ್ವಜ ಪೂಜ್ಯರು ಆಗಿರುವ ಆತ್ಮಗಳಿಗೆ ಜವಾಬ್ದಾರಿ ಹೆಚ್ಚು. ಸ್ನೇಹದ ಅನುಭವ ಎಲ್ಲರಿಗೂ ಏನಾದರೂ ಒಂದು ಸಂದರ್ಭದಲ್ಲಿದೆ. ಆ ಅನುಭವವನ್ನು ನೆನಪಿಸಿಕೊಳ್ಳುವುದು ಮಹಾಸಾಧನ. ಏಕೆ, ಹೇಗೆ, ಏನು ಎಂಬ ಸಂಕಲ್ಪದಲ್ಲಿ ಶಕ್ತಿಯ ನಷ್ಟ. ಸ್ನೇಹ ಸಕಾಶ, ಪರಿಶ್ರಮದ ಸಮಾಪ್ತಿ. ತಂದೆಯು ಕಷ್ಟದ ಸ್ಥಿತಿಯನ್ನು ಬಯಸುವುದೇ ಇಲ್ಲ. ಇಪ್ಪತ್ತೊಂದು ಜನ್ಮಗಳ ಜೀವನ್ಮುಕ್ತಿಯ ಸಂಸ್ಕಾರ ಈಗ ನಿರ್ಮಿಸಬೇಕು. ಮುರಳಿಯ ಮುಖ್ಯ ಸಾರಾಂಶ. ಇಂದಿನ ಅವ್ಯಕ್ತ ಮುರಳಿ ಸಂಪೂರ್ಣವಾಗಿ ಸತ್ಯ ಸ್ನೇಹಿ ಎಂಬ ವಿಷಯದ ಮೇಲೆ ಕೇಂದ್ರೀಕೃತವಾಗಿದೆ. ತಂದೆಯ ಸ್ನೇಹದಲ್ಲಿ ಸಂಪೂರ್ಣ ಲಯವಾಗಿ ಹೋದಾಗ ಯಾವುದೇ ಕೆಲಸ ಪರಿಶ್ರಮವಾಗುವುದಿಲ್ಲ. ಅದು ಮೋಜು, ಮನೋರಂಜನೆ, ಸುಲಭ ಯೋಗದ ಅನುಭವವಾಗುತ್ತದೆ. ತಂದೆ ಬಯಸುವುದು ಒಂದೇ ಒಂದು, ಹೊರೆ ಬಿಡಿ, ಸ್ನೇಹದಲ್ಲಿ ಮರಿ, ಪರಿಶ್ರಮ ಮರೆತು ಮೋಜನ್ನು ಅನುಭವಿಸಿ. ಸ್ನೇಹದ ಈ ಅನುಭವ ನಿಮ್ಮನ್ನು ಸಮಾನ ಸಮೀಪ ಸೇವಾ ತೀವ್ರ ನಿಶ್ಚಿಂತ ಆತ್ಮಗಳನ್ನಾಗಿ ಮಾಡುತ್ತದೆ. ಬಾಬ್ದಾದಾರವರ ಅಂತಿಮ ವರದಾನ ಪರಿಶ್ರಮದಿಂದ ಮುಕ್ತ, ಸ್ನೇಹದಲ್ಲಿ ಲವಲೀನ, ನಿಶ್ಚಿಂತ ಚಕ್ರವರ್ತಿ ಭಾವನೆಯ ವರದಾನ. om shanti.